ಇನ್ನು ದಾವಣಗೆರೆಯ ಹರಿಹರದ ವಾಲ್ಮೀಕಿ ಗುರುಪೀಠದಲ್ಲಿ ಕೇಂದ್ರ ಸಚಿವ ವಿ ಸೋಮಣ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಿಎಂ ಕಿತ್ತಾಟ ವಿಚಾರ ಬೇಸರ ತರಿಸಿದೆ. cm siddaramaiah ನಿರ್ವೀರ್ಯರಾಗಿದ್ದಾರೆ. ಮೊದಲಿನ ಸಿದ್ದರಾಮಯ್ಯ ಕಳೆದು ಹೋಗಿದ್ದಾರೆ. ನನಗೆ ಇದರಿಂದ ನೋವಾಗ್ತಾ ಇದೆ, ಇದರಿಂದ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ. ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ ಎನ್ನುವುದನ್ನ ಎಲ್ಲರೂ ಕೂಡ ತಿಳಿದುಕೊಳ್ಬೇಕು. ಯತೀಂದ್ರ ಹೇಳಿಕೆ ವಿಚಾರ ಕಾಲವೇ ಉತ್ತರ ಕೊಡುತ್ತದೆ. ಅದಕ್ಕೆ ಸಂಬಂಧಪಟ್ಟಂತೆ ಇನ್ನು ನಿಜಲಿಂಗಪ್ಪ, ಹೆಗಡೆ, ಅರಸು ಅಂತ ಮಹಾನುಭಾವರು ಇದ್ದಾರೆ. ಅವರಿಗೆ ಈ ತರ ಚಾಳಿ ಇರಲಿಲ್ಲ. ಅಧಿಕಾರ ಯಾರಿಗೂ ಕೂಡ ಶಾಶ್ವತ ಇಲ್ಲ, ಇದಕ್ಕೆ ಕಾಲವೇ ಉತ್ತರವನ್ನ ಕೊಡುತ್ತದೆ. ಇನ್ನು ಮೆಟ್ರೋ ದರ ಏರಿಕೆಗೆ ಕೆಂಡಾಮಂಡಲರಾಗಿದ್ದಾರೆ ಕೇಂದ್ರ ಸರ್ಕಾರ. ವಿ ಸೋಮಣ್ಣ ಹಿಂದೆ ವೀರಪ್ಪ ಮೊಯ್ಲಿ ಇದ್ದಾಗ ಇದೊಂದು ಬಿಳಿ ಆನೆ ಅಂತ ಹೇಳಿದ್ರು, ಇದನ್ನ ಜಾರಿಗೆ ತಂದಿದ್ದು ನಾವೇ. ದಾವಣಗೆರೆಯ ಹರಿಹರದ ವಾಲ್ಮೀಕಿ ಗುರುಪೀಠದಲ್ಲಿ ಕೇಂದ್ರ ಸಚಿವ ವಿ ಸೋಮಣ್ಣ ಈ ಕುರಿತಾಗಿ ಹೇಳಿಕೆಯನ್ನ ಕೊಟ್ಟಿರುವಂತದ್ದು.
ಎಲ್ಲವೂ ಕೂಡ ಕಾಲನೇ ಉತ್ತರ ಕೊಡ್ತಾ ಇದೆ ಕಣ್ರಯ್ಯ. ಎಂತೆಂಥ ಪುಣ್ಯಾತ್ಮರು ಇವತ್ತು ನಮ್ಮ ಮುಂದೆ ಇಲ್ಲ. ದಿವಂಗತ ದೇವರಾಜ ಅರಸವರು, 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 ನಿಜಲಿಂಗಪ್ಪನವರು, ರಾಮಕೃಷ್ಣ ಹೆಗಡೆಯವರು, ಕೆಂಗಲ್ ಹನುಮ ಕೆಂಗಲ್ ಹನುಮಂತಯ್ಯನವರು, ಎಂತೆಂಥ ಪುಣ್ಯ ಎಂತೆಂಥ ಪುಣ್ಯಾತ್ಮರಿದ್ರು. ಅವ್ರ ಯಾರ ಅವ್ರ ಯಾರಲ್ಲೂ ಕೂಡ ಈ ಥರದ ಚಾಳಿಗಳು ಇರಲಿಲ್ಲ. ಇವತ್ತಿನ ಚಾಳಿ ಎಲ್ಲ ಒಂದು ಕಡೆ ಮಾನಸಿಕವಾಗಿ ನೋವಾಯ್ತದೆ. ಇದು ಯಾವುದು ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ ಅನ್ನೋದನ್ನ ಅವ್ರು ಅರ್ಥ ಮಾಡ್ಕೋಬೇಕು. ಎಲ್ಲವೂ ಕೂಡ ಕಾಲನೇ ಉತ್ತರ ಕೊಡ್ತದೆ. ಎಲ್ಲ ಎಲ್ಲವೂ ಕೂಡ ಕಾಲನೇ ಉತ್ತರ ಕೊಡ್ತದೆ ಕಣ್ರಯ್ಯ. ಎಂತೆಂಥ ಪುಣ್ಯಾತ್ಮರು ಇವತ್ತು ನಮ್ಮ ಮುಂದೆ ಇಲ್ಲ, ನಮ್ಮ ಮುಂದೆ ಇಲ್ಲ. ದಿವಂಗತ ದೇವರಾಜ ಅರಸವರು, ನಿಜಲಿಂಗಪ್ಪನವರು, ರಾಮಕೃಷ್ಣ, ನಾನು ಸಿದ್ದರಾಮಯ್ಯನವರು ನಾವೆಲ್ಲ ನಲವತ್ತು ವರ್ಷದಿಂದ ಹತ್ತಿರದಲ್ಲಿ ಕೆಲಸ ಮಾಡಿದವರು. ಮೊದಲೇ ಸಿದ್ದರಾಮಯ್ಯ ಕಳೆದೋಗ್ಬಿಟ್ಟವ್ರೆ. ಈ ಸಿದ್ದರಾಮಯ್ಯನವರು ನಿರ್ವೀರ್ಯರಾಗಿದ್ದಾರೆ, ನಿಸ್ಸಹಾಯಕರಾಗಿದ್ದಾರೆ. ಎಲ್ಲ ಒಂದು ಕಡೆ ಅವರ ಹಳಿ ತಪ್ಪಿದ ಸರ್ಕಾರ ಜನರಿಗೆ, ಜನರ ಭಾವನೆಗಳಿಗೆ ಸ್ವಲ್ಪವೂ ಕೂಡ ಸ್ಪಂದಿಸ್ತಾ ಇಲ್ಲ. ಇದು ನನ್ನ ನೋವಿನಿಂದ ನೋವಿನಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ. ನಾನು ಕೂಡ ನಲವತ್ತೆಂಟು ನಲವತ್ತೆಂಟು ವರ್ಷಗಳ ಕಾಲ ರಾಜ್ಯದಲ್ಲಿ ವಿವಿಧ ಹಂತದಲ್ಲಿ ಅಧಿಕಾರ ನೋಡಿದ್ದೇನೆ. ಆದರೆ ಯಾವುದೇ ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ.
ನಿಮಗಿರೋ ಮಾಹಿತಿ ಅನ್ಸುತ್ತೆ ಮಾಹಿತಿ ಅನ್ಸುತ್ತೆ ಬದಲಾಗ್ಬೋದು ಅಂದ್ರೆ ಯಾಕೆ ನಾಳೆ ನಾಡ್ದು ಮೀಟಿಂಗ್ ಅಂತೆ.
ಅದು ನಂಗೆ ಗೊತ್ತಿಲ್ಲಪ್ಪ. ನನಗೆ ಇಂಥ ಪಾಪದ ಕೆಲಸಗಳು ಎಲ್ಲಿಗಾಯ್ತದೇನೋ, ಏನೋ ಇದರಿಂದ ಇದರಿಂದ ತೊಂದರೆ ಆಗ್ತಾ ಇರೋದು ಯಾರಿಗೆ? ಸಾಮಾನ್ಯ ಯಾರಿಗೆ? ಸಾಮಾನ್ಯ ಯಾರಿಗೆ? ಸಾಮಾನ್ಯ ಜನರಿಗೆ. ಸಾಮಾನ್ಯ ಜ ಸಾಮಾನ್ಯ ಜನರ ಭಾವನೆಯನ್ನೇ ನಿಮ್ಗೆ ಅರ್ಥ ಮಾಡ. ಅನಾವಶ್ಯಕವಾಗಿ ರಾಜ್ಯ ಸರ್ಕಾರ ಗೊಂದಲ ಕ್ರಿಯೇಟ್ ಮಾಡ್ತಾ ಇದೆ. ಮೆಟ್ರೋ ಯೋಜನೆ ಮಾಡಬಾರ್ದು ಅಂತ ಮಾಡಬಾರ್ದು ಅಂತ ಅಂತ ಹಿಂದೆ ಹಿಂದೆ ವೀರಪ್ಪ ಮೊಯ್ಲಿಯವರು ಇದ್ದಾಗ ಇದೊಂದು ಬಿಳೆ ಆನೆ ಅಂತ ಹೇಳಿದರು. ನಾನು ನಾನು ತೊಂಬತ್ತ ನಾಲ್ಕು, ತೊಂಬತ್ತೈದು, ತೊಂಬತ್ತಾರರಲ್ಲಿ ಬೆಂಗಳೂರು ಡೆವಲಪ್ಮೆಂಟ್ ಮಂತ್ರಿ ಆಗಿದ್ದಾಗ ಜೆ ಎಚ್ ಪಟೇಲ್ ಮುಖ್ಯಮಂತ್ರಿಗಳಾಗಿದ್ದಾಗ ಮಂತ್ರಿಗಳಾಗಿದ್ದಾಗ ಆಗಿದ್ದಾಗ ಮೆಟ್ರೋವನ್ನು ತಂದಿದ್ದು ಜೆ ಎಚ್ ಪಟೇಲ್ರ ಕಾಲದಲ್ಲಿ. ಅದನ್ನು ಇಂಪ್ಲಿಮೆಂಟ್ ಮಾಡಿದ್ದು ಕೂಡ ನಾವೇನೆ. ಹಾಗಾಗಿ ಇವತ್ತು ಐದರಿಂದ ಆರು ಲಕ್ಷ ಜನ ದಿನ ಪ್ರಯಾಣ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ. ಇದು ಇಡೀ ದೇಶದಲ್ಲಿ ಮೆಟ್ರೋ ಇದೆ ಇವತ್ತು. ದೆಹಲಿಯಲ್ಲೂ ಇದೆ, ಕಲ್ಕಟ್ಟಾದಲ್ಲೂ ಇದೆ, ವಿಶ್ವದಲ್ಲಿ ಬಾಂಬೆನಲ್ಲಿದೆ ಬಾಂಬೆನಲ್ಲಿದೆ ಎಲ್ಲ ಕಡೆಯಲ್ಲೂ ಇದೆ. ಅದು ಯಾಕೋ ಏನೋ ಗೊತ್ತಿಲ್ಲ, ಕರ್ನಾಟಕದವರಿಗೆ ಬರೀ ಮೆಟ್ರೋ ಮೇಲೆ ಕಣ್ಣು ಬಿದ್ದಿದೆ ಅಂದರೆ ಬಿದ್ದಿದೆ ಅಂದರೆ ಮಧ್ಯಮ ಮಧ್ಯಮ ವರ್ಗದವ್ರು ಎಲ್ಲಿ ಓಡಾಡಬೇಕು ಎಲ್ಲಿ ಓಡಾಡಬೇಕು? ಅವ್ರ ಜೀವನದ ಅವ್ರ ಜೀವನದ ಬದಲಾವಣೆ ಹೆಂಗಾಗಬೇಕು? ಬೆಂಗಳೂರಿನಲ್ಲಿ ಇರೋರೆಲ್ಲ ಶ್ರೀಮಂತರಲ್ಲ ಅಲ್ಲ, ಬೆಂಗಳೂರು ಪ್ಲಾಂಟ್ ಸಿಟಿ ಅಲ್ಲ. ನಾನು ಮಂತ್ರಿ ಆಗಿದ್ದಾಗ, ಬೆಂಗಳೂರು ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದಾಗ ಐವತ್ತು ರೂಪಾಯಿ ನೂರು ರೂಪಾಯಿ ಬೆಟರ್ಮೆಂಟ್ ಚಾರ್ಜ್ ಮಾಡಲಿಲ್ಲ ಅಂದರೆ ಬೆಂಗಳೂರು ಕತೆ ಏನಾಯ್ತಾಯಿತು ಅಂತ ನೀವೇ ಯೋಚನೆ ಮಾಡಿ. ನಾನು ರೇರಾ ತಂದಿದ್ದು ಯಾರು ಬೇರೆ ಬೇರೆ ಕಡೆಯಿಂದ ಬಂದು ಸೈಟ್ಗಳಿಗೆ ತೊಂದರೆ ಆಯ್ತದೆ ಅಂತ ಅವ್ರು ರೇರಾ ಅದು ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಆ ಕಾಯ್ದೆಯನ್ನು ಇಡೀ ದೇಶಕ್ಕೆ ಕೊಟ್ಟರು. ಆದರೆ ಎಷ್ಟು ಮಟ್ಟಿಗೆ ದುರುಪಯೋಗ ಆಗ್ತಾ ಇದೆ ಅನ್ನೋದನ್ನು ಕೂಡ ನಾನು ಮತ್ತೆ ಬಂದಂಥ ಸಂದರ್ಭ ಚರ್ಚೆ ಮಾಡ್ತೀನಿ. ರೇರಾ ಒಂದು ಕಡೆ ಆದರೆ ಮೆಟ್ರೋ ದರ ನಿಗದಿ ಮಾಡಿರ್ತಕ್ಕಂಥದ್ದು ಭಾರತ ಸರ್ಕಾರದಲ್ಲಿ ನಾವಲ್ಲ. ಅದಕ್ಕೆ ಈಗಾಗಲೇ ನಮ್ಮ ಭಾರತ ಸರ್ಕಾರದಿಂದ ಸಂಬಂಧಪಟ್ಟ ಸಚಿವಾಲಯದಿಂದ ಅದನ್ನು ಮಾಡಬೇಡಿ ಅಂತ ಅಂದ್ಬಿಟ್ಟು ತಡೆಯಾಜ್ಞೆ ನೀಡಿದ್ದಾರೆ. ನಾನು ಇಷ್ಟು ಮಾತ್ರ ಹೇಳ್ತೀನಿ ಅಧಿಕಾರಿಗಳಿಗೆ. ಮತ್ತು ಎಲ್ಲ ರಿಟೈರ್ಡ್ನವ್ರಿಗೆ ಸೇರಿಸ್ಕೊಂಡಲ್ಲಿ ಅವ್ರು ಆಡಿದೆ ಆಟ. ಒಬ್ಬ ರಿಟೈರ್ಡ್ ಆಫೀಸರ್ಗೆ ಮೂರು ಲಕ್ಷ ನಾಲ್ಕು ಲಕ್ಷ ಸಂಬಳ ಕೊಡ್ತೀರಿ, ಏನು ಅವಶ್ಯಕತೆ ಇದೆ? ಯಾರನ್ನೋ ಯುವಕರನ್ನ ತಗೊಂಡು ಏನಿಲ್ಲ ಅದು ಕೆಲಸ ಅಲ್ಲಿ.